ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು SUBSCRIBE ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಮೇಷರಾಶಿ. ಇಂದು ನಿಮ್ಮ ವ್ಯವಹಾರ ಕಾರ್ಯ ನಷ್ಟವಾಗಲು ಅಕ್ಕಪಕ್ಕದವರ ಕೈಚಳಕವೇ ಕಾರಣವಾಗಿರುತ್ತದೆ. ಇಂದು ಯಂತ್ರಗಳ ಬಿಡಿ ಭಾಗಗಳ ಉದ್ಯಮದಾರರಿಗೆ ಆರ್ಥಿಕ ನಷ್ಟ ಸಂಭವಿಸಲಿದೆ. ಗುತ್ತಿಗೆದಾರರಿಗೆ ಹೊಸ ಟೆಂಡರ್ ಸಿಗುವ ಭಾಗ್ಯವಿದೆ. ಒಳಸಂಚುಗಳ ಬಗ್ಗೆ ಜಾಗೃತಿ ಇರಲಿ. ಇಂದು ರಿಯಲ್ ಎಸ್ಟೇಟ್ ಮತ್ತು ಡೆವಲಪರ್ಸ್ನವರಿಗೆ ಉದ್ಯಮದಲ್ಲಿ ಚೇತರಿಕೆ ಕಾಣಬಹುದು. ತಮಗೆ ಬರಬೇಕಾದ ಬಾಕಿ ಸಾಲದ ಮೊತ್ತ ಇಂದು ಕೈ ಸೇರುವುದು. ಈ ಹಿಂದೆ ನೀವು ಪಟ್ಟಿದ್ದ ಶ್ರಮಕ್ಕೆ ಈಗ ಪ್ರತಿಫಲ ದೊರೆಯಲಿದೆ. ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಹೊಸ ಆದಾಯದ ಮೂಲ ಗೋಚರಿಸಲಿದೆ. ಅಷ್ಟೇ ಅಲ್ಲದೆ ಬೇರೆ ಉದ್ಯಮ ಪ್ರಾರಂಭದ ಚಿಂತನೆ ಕೂಡ ಮಾಡುತ್ತೀರಿ. ನವ ಯುವಕರಿಗೆ ರಾಜಕೀಯದಲ್ಲಿ ಸಕ್ರಿಯವಾಗಿ ಸಾಮಾಜಿಕವಾಗಿ ಮನ್ನಣೆ ದೊರೆತು ಗೌರವ ಸನ್ಮಾನ ಹುಡುಕಿಕೊಂಡು ಬರಲಿವೆ. ವಿದೇಶಕ್ಕೆ ಹೋಗುವ ಕನಸು ಇಂದು ನನಸಾಗಲಿದೆ. ಉದ್ಯೋಗ ಬದಲಾವಣೆಗೆ ಇದು ಸರಿಯಾದ ಸಮಯವಲ್ಲ. ಸರ್ಕಾರಿ ನೌಕರಿ ಪಡೆದವರಿಗೆ ಶ್ರಮವು ಇಂದು ಅವಶ್ಯಕವಾಗಿರುತ್ತದೆ. ಶಿಕ್ಷಕ ವೃಂದರ ಮಕ್ಕಳಿಗೆ ಕಂಕಣ ಬಲದ ಭಾಗ್ಯವಿದೆ. ಇಂದು ನೀವು ಮಾನಸಿಕವಾಗಿ ತೊಂದರೆಗೆ ಒಳಗಾಗಿರಬಹುದು ಅಥವಾ ಆಳವಾದ ಆತಂಕದಿಂದ ಬಳಲುತ್ತಿರಬಹುದು. ವೈಫಲ್ಯದ ನಿರಂತರ ಭಯ ಮತ್ತು ಕೆಲಸದಲ್ಲಿ ಹಿಂದಿನ ತಪ್ಪುಗಳು ನಿಮ್ಮನ್ನು ಕಾಡುತ್ತಿರಬಹುದು. ನಿಮ್ಮ ಆತ್ಮವಿಶ್ವಾಸ ಕಡಿಮೆಯಾಗಬಹುದು. ಇತರರಿಂದ ಭಾವನಾತ್ಮಕ ಅಂತರ ಉಂಟಾಗಬಹುದು. ಒಂದೇ ಒಂದು ಅಸಡ್ಡೆ ನಡೆಯು ಗಂಭೀರ ಪರಿಣಾಮಗಳನ್ನು ಬೀರಬಹುದು. ಆದ್ದರಿಂದ ಎಲ್ಲವನ್ನು ತಾಳ್ಮೆ, ಶಿಸ್ತು ಮತ್ತು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಇಂದು ಸಂಭಾಷಣೆ ನಡೆಸುವಾಗ ಜಾಗರೂಕರಾಗಿರಿ. ನಿಮ್ಮ ರಾಜತಾಂತ್ರಿಕತೆ ಮತ್ತು ಉತ್ತಮ ಕೇಳುಗರಾಗಿ ನಿಮ್ಮ ಗುಣವು ನಿಮಗೆ ಪ್ರಶಂಸೆಯನ್ನು ಗಳಿಸುತ್ತದೆ. ಕಲೆಯ ಮೇಲಿನ ನಿಮ್ಮ ಪ್ರೀತಿಯನ್ನು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ನಾಟಕ ಅಥವಾ ಗ್ಯಾಲರಿಯನ್ನು ವೀಕ್ಷಿಸಲು ಒಂದು ಪ್ರವಾಸವು ನಿಮ್ಮನ್ನು ವಿಶೇಷ ವ್ಯಕ್ತಿಗೆ ಹತ್ತಿರ ತರುತ್ತದೆ. ಬುದ್ಧಿವಂತಿಕೆಯಿಂದ ಹಣವನ್ನು ಖರ್ಚು ಮಾಡಿ. ಇಂದು ಕಾರ್ಯನಿರತ ಮತ್ತು ದಣಿದ ದಿನದ ನಂತರ ನೀವು ಪಾರ್ಟಿ ಮಾಡಲು ಸೂಕ್ತ ದಿನವನ್ನು ಆಯ್ದುಕೊಳ್ಳುತ್ತೀರಿ. ಇಂದು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯಿರಿ, ಏಕೆಂದರೆ ಅವರು ಯಾವಾಗಲೂ ಶಕ್ತಿ ಮತ್ತು ಪ್ರೋತ್ಸಾಹವನ್ನು ನಿಮಗೆ ನೀಡುತ್ತಾರೆ. ದುರ್ಬಲ ವ್ಯಕ್ತಿಯು ದಣಿದಿದ್ದಾಗ ಮಾತ್ರ ನಿಲ್ಲುತ್ತಾನೆ, ಆದರೆ ವಿಜೇತನು ಗೆದ್ದಾಗ ಮಾತ್ರ ನಿಲ್ಲುತ್ತಾನೆ.
ವೃಷಭ ರಾಶಿ. ಇಷ್ಟು ದಿನದವರೆಗೆ ನಿಮ್ಮ ವ್ಯವಹಾರ ಕಾರ್ಯ ಉತ್ತಮವಾಗಿತ್ತು. ಆದರೆ ಇಂದು ತುಂಬ ಅಡಚಣೆ ಉಂಟಾಗಬಹುದು. ಆಕಸ್ಮಿಕವಾಗಿ ನಿಮಗೆ ಇಂದು ಧನಪ್ರಾಪ್ತಿಯಾಗುತ್ತದೆ. ಅರ್ಧಕ್ಕೆ ನಿಂತಿದ್ದ ಗೃಹದ ಕಟ್ಟಡದ ಕೆಲಸವನ್ನು ಇಂದು ಶುರು ಮಾಡಬೇಕಾಗುತ್ತದೆ. ಸಂಗಾತಿಯ ಸಹಕಾರದಿಂದ ದೂರ ಪ್ರಯಾಣದ ಯೋಜನೆ ಹಾಕಿಕೊಳ್ಳಲಿದ್ದೀರಿ. ಇಂದು ಬಂಧುಗಳ ಆಗಮನದಿಂದ ಮನೆಯಲ್ಲಿ ಮನಸ್ತಾಪ ಆಗಲಿದೆ. ಮನರಂಜನೆಗಾಗಿ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಖರೀದಿಸುವಿರಿ. ಮಗಳ ಸಂಸಾರದ ಬಗ್ಗೆ ಹೆಚ್ಚು ಚಿಂತನೆ ಮಾಡಲಿದ್ದೀರಿ. ಇಂದು ಈಡೇರದ ಮಹತ್ವಾಕಾಂಕ್ಷೆಯು ನಿಮ್ಮನ್ನು ಕಾಡುತ್ತಿರಬಹುದು. ಸ್ನೇಹಿತರೊಂದಿಗೆ ಪ್ರಾರಂಭಿಸಿದ ವ್ಯವಹಾರವು ಉತ್ತಮವಾಗಿ ಪ್ರಗತಿಯಲ್ಲಿದೆ ಮತ್ತು ಹಿಂದಿನ ಪ್ರಯತ್ನಗಳು ಈಗ ಪ್ರತಿಫಲವನ್ನು ತರಬಹುದು. ಉದ್ಯೋಗವನ್ನು ಪಡೆಯಲು ನಿಮಗೆ ಸಹಾಯ ಮಾಡುವ ಪ್ರತಿಭಾನ್ವಿತ ವ್ಯಕ್ತಿಯನ್ನು ಸಹ ನೀವು ಇಂದು ಭೇಟಿಯಾಗಬಹುದು. ನಡೆಯುತ್ತಿರುವ ವಿವಾದವು ನಿಮ್ಮ ಪ್ರಗತಿಯಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುತ್ತದೆ. ನೀವು ಸಂಭಾವ್ಯ ವಿವಾಹ ಪ್ರಸ್ತಾಪಗಳನ್ನು ಇಂದು ತಿರಸ್ಕರಿಸುತ್ತಿರಬಹುದು. ಇದು ಕುಟುಂಬದಲ್ಲಿ ಕಳವಳವನ್ನು ಉಂಟು ಮಾಡುತ್ತದೆ. ಇಂದು ದುಬಾರಿ ವಸ್ತುಗಳನ್ನು ಖರೀದಿಸುವ ಮೊದಲು ರಿಪೇರಿ ಮತ್ತು ನವೀಕರಣಗಳನ್ನು ಮಾಡಿ. ನಿಮ್ಮ ವೈಯಕ್ತಿಕ ಹಣಕಾಸಿನಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಿ. ನಿಮ್ಮ ತಂದೆ ಅಥವಾ ಮೇಲಧಿಕಾರಿಗಳಿಗೆ ಸಂಬಂಧಿಸಿದ ಕೆಲವು ಕೆಟ್ಟ ಸುದ್ದಿಗಳನ್ನು ನೀವು ಇಂದು ಕೇಳಬಹುದು. ಪ್ರಯಾಣದಲ್ಲಿ ವಿಳಂಬ ಅಥವಾ ರದ್ದತಿಯನ್ನು ಸಹ ನಿರೀಕ್ಷಿಸಲಾಗಿದೆ. ವೃತ್ತಿಪರ ಮತ್ತು ವೈಯಕ್ತಿಕ ವಿಷಯಗಳಿಗೆ ನಿಮ್ಮ ಗ್ರಹಗಳು ಅನುಕೂಲಕರವಾಗಿವೆ. ಇಂದು ನೀವು ಅಗತ್ಯವಿರುವ ಜನರಿಗೆ ಸಹಾಯ ಮಾಡಿ. ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ಯಾವುದೇ ಪದವಿ ಇಲ್ಲದಿರುವುದು ಪ್ರಯೋಜನಕಾರಿ. ನೀವು ಇಂಜಿನಿಯರ್ ಅಥವಾ ವೈದ್ಯರಾಗಿದ್ದರೆ ನೀವು ಒಂದೇ ಒಂದು ಕೆಲಸವನ್ನು ಇಂದು ಮಾಡಬಹುದು. ಆದರೆ ನಿಮಗೆ ಯಾವುದೇ ಪದವಿ ಇಲ್ಲದಿದ್ದರೆ ನೀವು ಏನು ಬೇಕಾದರೂ ಮಾಡಬಹುದು. ಮಿಥುನ ರಾಶಿ. ಇಂದು ನಿಮ್ಮ ಮದುವೆ ವಿಳಂಬವಾಗಲು ದಾಯಾದಿಗಳೇ ಕಾರಣ. ಸಂಗಾತಿಯ ಜೊತೆ ಮಿಲನ ಸಂತೋಷವಾಗಿರುತ್ತದೆ. ಸಂಗಾತಿಯ ಜೊತೆಗೆ ಇಂದು ನೀವು ಉತ್ತಮ ಬಾಂಧವ್ಯವನ್ನು ಹೊಂದಿಕೊಳ್ಳುತ್ತೀರಿ. ಇಂದು ಮೂಲ ಕಸುಬುದಾರರಿಗೆ, ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ಲಾಭದ ಪ್ರಮಾಣದಲ್ಲಿ ಹೆಚ್ಚಳ ಕಾಣಲಿದೆ. ಕಾಯಕವೇ ಕೈಲಾಸ ಎಂದು ನಂಬಿರುವ ನಿಮಗೆ ಜವಾಬ್ದಾರಿಯೊಂದು ಇಂದು ಹೆಗಲೇರಲಿದೆ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಒತ್ತಡ ಕಾಣಿಸಿಕೊಳ್ಳಲಿದೆ. ಹಣದ ಒಳಹರಿವನ್ನು ಉತ್ತಮವಾಗಿ ಇಂದು ನಿರೀಕ್ಷಿಸಬಹುದು. ಇಂದು ಕೆಲಸದ ವಿಚಾರದಲ್ಲಿ ಸಹ ಉದ್ಯೋಗಿಗಳ ಜೊತೆ ವಾಗ್ವಾದದ ಸಂಭವವಿದೆ. ಇಂದು ನಿಮ್ಮ ಮದುವೆ ವಿಳಂಬವಾಗುವ ಸಾಧ್ಯತೆ ಇದೆ. ಇಂದು ನಿಮ್ಮ ಕುಟುಂಬದ ಹಿಂದಿನ ಕರಾಳ ಅಧ್ಯಾಯಕ್ಕೆ ಸಂಬಂಧಿಸಿದ ಯಾರೊಂದಿಗಾದರೂ ಅನಿರೀಕ್ಷಿತ ಭೇಟಿಯು ನಿಮಗೆ ಅನುಮಾನ ಮತ್ತು ಭಾವನಾತ್ಮಕ ಅಶಾಂತಿಗೆ ಕಾರಣವಾಗಬಹುದು. ಇಂದು ವ್ಯಾಪಾರದ ಅವಕಾಶಗಳು ಹೊರಹೊಮ್ಮುತ್ತವೆ. ಆದರೆ ಪ್ರತಿಸ್ಪರ್ಧಿಗಳು ಸಹ ಅವರ ಮೇಲೆ ಕಣ್ಣಿಟ್ಟಿದ್ದಾರೆ. ಇಂದು ಒಂದು ಸಣ್ಣ ತಪ್ಪು ಕೂಡ ನಿಮಗೆ ಭಾರಿ ಬೆಲೆ ತೆರೆಯಬಹುದು. ನಿಮ್ಮ ಆಲೋಚನೆಗಳು ಮತ್ತು ತಂತ್ರಗಳನ್ನು ನಿಕಟ ವ್ಯಕ್ತಿಗಳಿಂದಲೂ ಖಾಸಗಿಯಾಗಿ ಇರಿಸಿಕೊಳ್ಳಿ. ಎಚ್ಚರಿಕೆಯಿಂದ ಇಂದು ಮುಂದುವರಿಯಿರಿ. ಇಂದು ನಿಮ್ಮ ಆತ್ಮವಿಶ್ವಾಸ ಮತ್ತು ಪ್ರೀತಿ ಪಾತ್ರರ ಪ್ರೀತಿ ನಿಮ್ಮನ್ನು ಕಚೇರಿಯಲ್ಲಿ ಪ್ರಶಂಸೆಗೆ ಅರ್ಹರನ್ನಾಗಿ ಮಾಡುತ್ತದೆ. ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳ ನಡುವೆ ಪ್ರೀತಿ ದ್ವೇಷದ ಸಂಬಂಧವಿದೆ. ಆದ್ದರಿಂದ ತಾಳ್ಮೆಯಿಂದ ಇರಿ. ಇಂದು ನೀವು ಬಯಸಿದರೆ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮದ ಸಹಾಯದಿಂದ ನೀವು ನಿಮ್ಮ ಹಣೆಬರಹವನ್ನು ಬರೆಯಬಹುದು ಮತ್ತು ನಿಮ್ಮ ಹಣೆಬರಹವನ್ನು ಹೇಗೆ ಬರೆಯಬೇಕೆಂದು ನಿಮಗೆ ತಿಳಿದಿಲ್ಲದಿದ್ದರೆ ಸಂದರ್ಭಗಳು ನಿಮ್ಮ ಹಣೆಬರಹವನ್ನು ತಾವೇ ಬರೆಯುತ್ತವೆ. ಕಟಕ ರಾಶಿ. ಇಂದು ನಿಮ್ಮ ವ್ಯಾಪಾರ ನಷ್ಟವಾಗಲು ಅಕ್ಕಪಕ್ಕದವರ ಕೆಟ್ಟ ದೃಷ್ಟಿಯೇ ಮುಖ್ಯ ಕಾರಣವಾಗಿರುತ್ತದೆ. ಇಂದು ದುಡ್ಡಿನ ವಿಚಾರದಲ್ಲಿ ಮನಸ್ತಾಪ ಸಹಜವಾಗಿ ಮುಂದುವರಿಯಲಿದೆ. ಪ್ರೇಮಿಗಳ ಮನಸ್ಸು ಇಂದು ಚಂಚಲತೆಯಿಂದ ಕೂಡಿರುತ್ತದೆ. ಲಕ್ಷ್ಮಿ ತಾಂಡವವಾಗಿರುತ್ತಾಳೆ. ಆದರೆ ಇಂದು ನಿಮ್ಮ ಕೈಯಲ್ಲಿ ಹೆಚ್ಚು ಹಣ ನಿಲ್ಲುವುದಿಲ್ಲ. ಇಂದು ನಿಮಗೆ ಸಂಬಂಧಪಡದ ಸಂಗತಿಗಳಿಂದ ನಿಮ್ಮ ಮೇಲೆ ಅಪವಾದ ಬರಲಿದೆ. ಕುಟುಂಬದ ಸಂಬಂಧಿಗಳ ಚುಚ್ಚು ಮಾತುಗಳಿಂದ ನಿಮ್ಮ ಮನಸ್ಸಿಗೆ ಬೇಸರ ಆಗಲಿದೆ. ದೂರ ಪ್ರಯಾಣ ಇಂದು ಮಾಡಬೇಡಿ. ವಿದೇಶಿ ಪ್ರವಾಸ ಮಾಡುವ ಮುನ್ನ ಫಲಿತಾಂಶದ ಬಗ್ಗೆ ಮುಂಚಿತವಾಗಿಯೇ ಆಲೋಚಿಸಿದ ಮೇಲೆ ಹೆಜ್ಜೆ ಇಡಿ. ಆಮಿಷಕ್ಕೆ ಒಳಗಾಗಬೇಡಿ. ನೀವು ನೆಲೆಸಿರುವ ಊರಿನಲ್ಲಿಯೇ ಹೊಸ ಉದ್ಯಮ ಪ್ರಾರಂಭ ಮಾಡುತ್ತೀರಿ. ಮದುವೆ ವಿಳಂಬಕ್ಕೆ ಏಕೆ ಎಂಬ ಪ್ರಶ್ನೆ ಇಂದು ನಿಮಗೆ ಕಾಡುತ್ತದೆ. ಇಂದು ನೀವು ಪೂರ್ವಜರ ಆಸ್ತಿಗೆ ಸಂಬಂಧಿಸಿದ ದೀರ್ಘಕಾಲದ ಕಾನೂನು ಸಮಸ್ಯೆಯನ್ನು ಎದುರಿಸುತ್ತಿರಬಹುದು ಮತ್ತು ತೀರ್ಪು ನಿಮ್ಮ ಪರವಾಗಿ ಬರದೇ ಇರಬಹುದು. ಕೆಲವು ಸಂದರ್ಭಗಳು ನಿಮ್ಮ ನಿಯಂತ್ರಣಕ್ಕೆ ಮೀರಿರುತ್ತವೆ. ಆದ್ದರಿಂದ ತಾಳ್ಮೆ ಮತ್ತು ಆಂತರಿಕ ಶಕ್ತಿ ಬಹಳ ಮುಖ್ಯವಾಗುತ್ತದೆ. ಇಂದು ಕೆಲಸದಲ್ಲಿ ಸಹ ಉದ್ಯೋಗಿಯ ಅಸಭ್ಯ ವರ್ತನೆಯು ನಿಮಗೆ ಕೋಪವನ್ನು ಉಂಟು ಮಾಡಬಹುದು. ಆದರೆ ಶಾಂತವಾಗಿ ಮಾತುಕತೆಯಿಂದ ಪ್ರತಿಕ್ರಿಯಿಸಿ. ಕೆಲವು ಕೆಲಸಗಳು ವಿಳಂಬವನ್ನು ಎದುರಿಸಬಹುದು. ಇತರರು ನಿಮ್ಮ ಸಾಮರ್ಥ್ಯವನ್ನು ಪ್ರಶ್ನಿಸುವಂತೆ ಮಾಡಬಹುದು. ಯಶಸ್ವಿಯಾಗಿ ಕಾರ್ಯಗತಗೊಳಿಸುವ ಮೂಲಕ ಅವುಗಳನ್ನು ತಪ್ಪು ಎಂದು ಸಾಬೀತುಪಡಿಸಿ. ಇಂದು ನೀವು ಹಲವು ಉತ್ತರಗಳನ್ನು ಹುಡುಕುತ್ತಿದ್ದೀರಿ. ಬಹುಶಃ ನಿಮ್ಮನ್ನು ಮಾರ್ಗದರ್ಶನ ಮಾಡಿಕೊಳ್ಳಲು ಧ್ಯಾನ ಮಾಡುತ್ತೀರಿ. ಇಂದು ಸ್ವಲ್ಪ ಅಂತರ್ಮುಖಿಯಾಗಿರುವುದು ಬುದ್ಧಿವಂತಿಕೆಯ ಸೂಚನೆಯಾಗಿದೆ. ಇಂದು ಚೆನ್ನಾಗಿ ವಿಶ್ರಾಂತಿ ಪಡೆಯಿರಿ ಮತ್ತು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ. ಇಂದು ತಾಯಿಯಂತಹ ವ್ಯಕ್ತಿ ಈಗ ಸ್ವಯಂ ವಿಶ್ಲೇಷಣಾತ್ಮಕ ಹಂತದಲ್ಲಿ ನಿಮಗೆ ಸಹಾಯ ಮಾಡಬಹುದು. ಇಂದು ನಿಮ್ಮ ಕಾರ್ಯಗಳನ್ನು ಆದ್ಯತೆಗಳ ಪ್ರಕಾರ ವಿಂಗಡಿಸಿ. ಇಂದು ನೀವು ಉತ್ಸುಕರಾಗಿರುತ್ತೀರಿ, ಆದರೆ ಈ ಉತ್ಸಾಹವು ನಿಮ್ಮನ್ನು ಪ್ರಕ್ಷುಬ್ಧಗೊಳಿಸಬಹುದು.
ಸೃಜನಶೀಲ ವೃತ್ತಿಗಳಲ್ಲಿರುವವರಿಗೆ ಇಂದು ಗೌರವ ಸಿಗುತ್ತದೆ. ನೀವು ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳದಿದ್ದರೆ ನೀವು ಮತ್ತೊಂದು ತಪ್ಪನ್ನು ಮಾಡುತ್ತಿದ್ದೀರಿ ಎಂದು ಅರ್ಥ. ಸರಿ ಮತ್ತು ತಪ್ಪುಗಳನ್ನು ಗುರುತಿಸುವುದು ಮಾತ್ರ ಮುಂದುವರಿಯಲು ಸಹಾಯ ಮಾಡುತ್ತದೆ. ಸಿಂಹರಾಶಿ. ಇಂದು ಗಂಡ ಹೆಂಡತಿಯ ನಡುವೆ ಚಾಡಿ ಮಾತುಗಳಿಂದ ಭಿನ್ನಾಭಿಪ್ರಾಯ ಉಂಟಾಗಬಹುದು. ದಂಪತಿಗಳಿಗೆ ಇಂದು ಸಂತಾನ ಏಕೆ ಆಗುತ್ತಿಲ್ಲ ಎಂಬ ಪ್ರಶ್ನೆ ಕಾಡಬಹುದು. ಇಂದು ನಿಮ್ಮ ಮಾತಾಪಿತೃ ಆರೋಗ್ಯದ ಕಡೆ ಹೆಚ್ಚಿನ ನಿಗಾ ವಹಿಸಿ. ನಿಮ್ಮದಲ್ಲದ ತಪ್ಪಿಗೆ ಇಂದು ನೀವು ಶಿಕ್ಷೆಯನ್ನು ಅನುಭವಿಸಬಹುದು. ಇದು ಮಧ್ಯಸ್ಥಿಕೆಯ ಜನರ ಕುತಂತ್ರವಾಗಿರುತ್ತದೆ. ದುಡುಕು ಮಹಾ ಕೆಡುಕು ಎಂಬ ಮಾತನ್ನು ನೀವು ನೆನಪಿನಲ್ಲಿಡಿ. ಇದರಿಂದ ನೀವು ಸಾಲದ ಜವಾಬ್ದಾರಿಯನ್ನು ಹೊರಬೇಕಾಗುತ್ತದೆ. ಸರ್ಕಾರಿ ಕೆಲಸ ಸೇರುವುದಕ್ಕಾಗಿ ಯಾರಿಂದಲೋ ಸಹಾಯ ನಿರೀಕ್ಷೆ ಮಾಡುತ್ತಿದ್ದಲ್ಲಿ ಅದು ದೊರೆಯುವುದು ಇಂದು ಕಷ್ಟವಾಗಲಿದೆ. ಯಾವುದೇ ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಡಿ, ಏಕೆಂದರೆ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ. ನಿಮ್ಮ ಯೋಜನೆ ಸರಿಯಾಗಿದೆ, ಆದರೆ ನಿಮಗೆ ಮಾನ್ಯತೆ ಇಲ್ಲ. ಇಂದು ಯಾವುದು ಹೇಗೆ ಬರುತ್ತದೋ ಹಾಗೆ ಸ್ವೀಕರಿಸಿ, ಗುರಿ ಮುಟ್ಟಲು ಹೋರಾಡಿರಿ. ಹಣಕಾಸಿನ ಸಮಸ್ಯೆ ಕಾಡುತ್ತಿದೆ, ಮದುವೆ ವಿಳಂಬ ಏಕೆ? ಈ ಪ್ರಶ್ನೆಗಳು ನಿಮ್ಮಲ್ಲಿ ಇಂದು ಬರುತ್ತವೆ. ನೀವು ಇಂದು ಹೊಸ ಕೆಲಸದ ಸ್ಥಳದಲ್ಲಿ ಕಾರ್ಯನಿರತ ವೇಳಾಪಟ್ಟಿಯನ್ನು ನಿರ್ವಹಿಸುತ್ತಿದ್ದೀರಿ. ಇದು ನಿಮ್ಮ ಕುಟುಂಬದೊಂದಿಗೆ ನಿಮ್ಮ ಸಮಯವನ್ನು ಹಾಳು ಮಾಡುತ್ತಿದೆ. ಉತ್ತಮ ಪ್ರದರ್ಶನ ನೀಡುತ್ತಿದ್ದರೂ ನಿಮಗೆ ತೃಪ್ತಿದಾಯಕ ಪರಿಹಾರ ಸಿಗುತ್ತಿಲ್ಲ. ಇದು ಹತಾಶೆಗೆ ಕಾರಣವಾಗುತ್ತದೆ. ಇಂದು ನೀವು ಉದ್ಯೋಗಗಳನ್ನು ಬದಲಾಯಿಸುವುದು ಅಥವಾ ಉಪವ್ಯವಹಾರವನ್ನು ಪ್ರಾರಂಭಿಸುವುದನ್ನು ಪರಿಗಣಿಸಬಹುದು. ಇಂದು ಹೊಸ ಕುಟುಂಬದ ಸದಸ್ಯರು ಸಂಬಂಧಿಕರಲ್ಲಿ ಗೊಂದಲ ಅಥವಾ ತಪ್ಪು ಗ್ರಹಿಕೆಯನ್ನು ಉಂಟು ಮಾಡಬಹುದು. ನೀವು ತಾಳ್ಮೆಯಿಂದ ಇರಿ ಮತ್ತು ಸಂಯಮದಿಂದ ಮುಂದುವರಿಯಿರಿ. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧದಲ್ಲಿನ ಒತ್ತಡವು ಮನೆಯ ಶಾಂತಿಯ ಮೇಲೆ ಪರಿಣಾಮ ಬೀರಬಹುದು. ಇಂದು ಅದೃಷ್ಟವು ನಿಮಗಾಗಿ ಕಾಯುತ್ತಿದೆ. ಸ್ನೇಹಿತರು ಮತ್ತು ಅಣ್ಣಂದಿರು ನಿಮಗೆ ಪ್ರಯೋಜನವನ್ನು ನೀಡುತ್ತಾರೆ. ಇದು ನೆಟ್ವರ್ಕಿಂಗ್ಗೆ ಸೂಕ್ತ ಕ್ಷಣವಾಗಿದೆ ಮತ್ತು ಸಂಪರ್ಕಗಳು ಭವಿಷ್ಯದ ಯಶಸ್ಸಿಗೆ ಕಾರಣವಾಗುತ್ತವೆ. ಇಂದು ನೀವು ಒಂದು ಗುಂಪು ಅಥವಾ ಕ್ಲಬ್ ನಿಮ್ಮನ್ನು ಸದಸ್ಯರನ್ನಾಗಿ ಮಾಡಲು ಉತ್ಸುಕರಾಗಿರುತ್ತಾರೆ. ಇಂದು ನಿಮಗೆ ಕ್ರಮೇಣ ಆರ್ಥಿಕ ಲಾಭಗಳು ಸಿಗುತ್ತವೆ. ಹಣ ಮಾತ್ರವಲ್ಲ, ನಿಮ್ಮ ಕೆಲಸಕ್ಕಾಗಿ ನೀವು ಗಳಿಸಿದ ಪ್ರತಿಷ್ಠೆಯು ಇಂದು ನಿಮ್ಮನ್ನು ಆಕರ್ಷಿಸುತ್ತದೆ. ಹೊಗಳಿಕೆಯು ಶತ್ರುಗಳನ್ನು ಸ್ನೇಹಿತರನ್ನಾಗಿ ಮಾಡುವ ಪ್ರೇರಕವಾಗಿದೆ. ಪ್ರತಿ ಹೊಸ ದಿನವು ನಿಮಗೆ ಹೊಸ ಭರವಸೆಗಳ ನಿಧಿಯನ್ನು ತರುತ್ತದೆ. ಇದರಿಂದ ನೀವು ಧೈರ್ಯ ಮತ್ತು ಕಠಿಣ ಪರಿಶ್ರಮದಿಂದ ನಿಮ್ಮ ಕೆಲಸದಲ್ಲಿ ಮತ್ತೆ ಕೆಲಸ ಮಾಡಲು ಪ್ರಾರಂಭಿಸಬಹುದು.
ಕನ್ಯಾ ರಾಶಿ. ಇಂದು ನಿಮ್ಮ ಸ್ವಂತ ದುಡಿಮೆಯಿಂದ ವಾಹನ ಖರೀದಿಯ ಸಾಧ್ಯತೆ ಇದೆ. ಕೃಷಿ ಉತ್ಪನ್ನ ವ್ಯವಹಾರಗಳಲ್ಲಿ ಬೆಳವಣಿಗೆ ಇದೆ. ಹಣಕಾಸಿನ ವ್ಯವಹಾರ ಸುಗಮವಾಗಲಿದೆ. ಸರ್ಕಾರದ ಕೆಲಸ ಕಾರ್ಯಗಳಿಗಾಗಿ ಹೋರಾಟ ಮುಂದುವರಿಯಲಿದೆ. ಇಂದು ನಿಮ್ಮ ಸಹನೆಯಿಂದ ವಿರೋಧಿಗಳು ಒಳಸಂಚು ಮಾಡಲಿದ್ದಾರೆ. ಇಂದು ವಿರೋಧಿಗಳು ನಾಶವಾಗಲು ಮಿತಿ ಹಾಕಿಕೊಳ್ಳಿ, ಇಲ್ಲದಿದ್ದಲ್ಲಿ ನಿಮ್ಮನ್ನು ದುರುಪಯೋಗ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಇಂದು ನಿಮ್ಮ ಹಣ ಮರಳಿ ಬರುವ ಹರಸಾಹಸ ನೀವು ಪಡುತ್ತೀರಿ. ಸಾಲಗಾರರಿಂದ ಇಂದು ನಿಮಗೆ ಮುಕ್ತಿ ದೊರೆಯಲಿದೆ. ಜೀವನದಲ್ಲಿ ಪ್ರಮುಖ ಬದಲಾವಣೆಗಳು ಸಮೀಪಿಸುತ್ತಿವೆ ಮತ್ತು ನೀವು ಈಗಾಗಲೇ ಕನಸುಗಳು ಅಥವಾ ಸೂಕ್ಷ್ಮ ಚಿಹ್ನೆಗಳ ಮೂಲಕ ಇದನ್ನು ಅನುಭವಿಸಬಹುದು. ಇಂದು ಪ್ರೀತಿ ಪಾತ್ರರೊಂದಿಗಿನ ಉದ್ವಿಗ್ನತೆ ಮುಂದುವರಿಯುತ್ತದೆ. ವ್ಯಕ್ತಿಯು ಕ್ಷಮೆ ಯಾಚಿಸಿದರೂ ನಂಬಿಕೆಯ ಸಮಸ್ಯೆಗಳು ಉಳಿದುಕೊಳ್ಳುತ್ತವೆ. ಇಂದು ಕೆಲಸದಲ್ಲಿ ಯಾರೊಬ್ಬರ ಹಸ್ತಕ್ಷೇಪವು ನಿಮ್ಮನ್ನು ಮೇಲಧಿಕಾರಿಯೊಂದಿಗೆ ಮಾತನಾಡಲು ಒತ್ತಾಯಿಸಬಹುದು. ನೀವು ಹೊಸ ಕ್ಷೇತ್ರದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಪ್ರಯತ್ನಿಸುತ್ತಿದ್ದೀರಿ, ಆದರೂ ಸರಿಯಾದ ಸಂಸ್ಥೆಯನ್ನು ಆಯ್ಕೆ ಮಾಡುವುದು ಸವಾಲಿನ ಸಂಗತಿಯಾಗಿರುತ್ತದೆ. ಇಂದು ಕೆಲವು ಪ್ರಣಯ ತೊಂದರೆಗಳು ನಿಮ್ಮನ್ನು ಒಂಟಿತನ ಅನುಭವಿಸುವಂತೆ ಮಾಡಬಹುದು. ಅಗತ್ಯವಿದ್ದರೆ ನಿಮ್ಮ ಆರೋಗ್ಯ ಮತ್ತು ವೃತ್ತಿಪರ ಜೀವನಕ್ಕೆ ಆದ್ಯತೆ ನೀಡಲು ವಿರಾಮ ತೆಗೆದುಕೊಳ್ಳಿ. ನಿಮ್ಮ ಪ್ರಯತ್ನಗಳು ಮತ್ತು ಪ್ರತಿಭೆಯನ್ನು ಇಂದು ಗುರುತಿಸಲಾಗುತ್ತದೆ. ಇಂದು ಸ್ಥಾನ ಮತ್ತು ಪ್ರತಿಷ್ಠೆಯ ಬೆಳವಣಿಗೆಯನ್ನು ಪೂರ್ಣವಾಗಿ ಆನಂದಿಸಿ. ಇಂದು ನೀವು ಎಲ್ಲ ಹೊಸ ಅವಕಾಶಗಳನ್ನು ಪಡೆದುಕೊಳ್ಳಲು ಸಿದ್ಧರಾಗಿರುತ್ತೀರಿ. ಕಠಿಣ ಪರಿಶ್ರಮ ಮತ್ತು ಶಕ್ತಿಯೊಂದಿಗೆ ನಿಮ್ಮ ಸ್ಪಷ್ಟ ದೃಷ್ಟಿ ಜೀವನಕ್ಕೆ ಹೊಸ ಅರ್ಥವನ್ನು ನೀಡುತ್ತದೆ. ಇಂದು ಹೊಸದಾಗಿ ಮತ್ತು ದೊಡ್ಡ ಗುರಿಗಳನ್ನು ಸಾಧಿಸಲು ಆತ್ಮವಿಶ್ವಾಸದಿಂದ ಕಷ್ಟಪಟ್ಟು ಕೆಲಸ ಮಾಡಲು ಕಲಿಯಿರಿ. ನಿಮ್ಮನ್ನು ಅನಾರೋಗ್ಯಕ್ಕೆ ಬಯಸುವವರಿಗೆ ನಿಮ್ಮ ಸಂತೋಷವು ದೊಡ್ಡ ಶಿಕ್ಷೆಯಾಗಿರುತ್ತದೆ. ತುಲಾರಾಶಿ. ಇಂದು ನಿಮ್ಮ ವ್ಯವಹಾರಗಳಲ್ಲಿ ನಷ್ಟವಾಗಲು ಅಕ್ಕಪಕ್ಕದವರ ಕೈಚಳಕವೇ ಮುಖ್ಯ ಕಾರಣವಾಗಿರುತ್ತದೆ. ಇಂದು ಬಹುದಿನದಿಂದ ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗಲಿದೆ. ಮದುವೆಗಾಗಿ ಹಣದ ಸಹಾಯ ಕೇಳಲು ಇಂದು ಬರಬಹುದು. ದಾನ ಧರ್ಮಾದಿ ಕಾರ್ಯಗಳಿಂದ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಇಂದು ದೇವಸ್ಥಾನ ಪ್ರತಿಷ್ಠಾನದ ಚಿಂತನೆ ಮಾಡುವಿರಿ. ಒಗ್ಗಟ್ಟಿನ ಕುಟುಂಬದ ವಿಚಾರದಲ್ಲಿ ಯಾರೋ ಮೂಗು ತೋರಿಸುತ್ತಿದ್ದಾರೆ ಎಂದು ಬಲವಾಗಿ ನಿಮಗೆ ಅನಿಸುತ್ತದೆ. ಸಹೋದರ ಸಹೋದರಿಯರ ಜೊತೆ ಆಸ್ತಿ ವಿಚಾರದಲ್ಲಿ ಮಾತನಾಡುವಾಗ ನಾಲಿಗೆಯ ಮೇಲೆ ಹಿಡಿತ ಇರಲಿ. ಸಾವಧಾನವಾಗಿ ಇದನ್ನು ಬಗೆಹರಿಸಿಕೊಳ್ಳಿ. ಇಂದು ವಾಹನ ಓಡಿಸುವಾಗ ಮೊಬೈಲ್ನಲ್ಲಿ ಮಾತನಾಡಬೇಡಿ. ಇದರಿಂದ ಅಪಘಾತ ಸಂಭವಿಸುವ ಸಾಧ್ಯತೆ ಇರುತ್ತದೆ. ವಾಹನಕ್ಕೆ ಸಂಬಂಧಿಸಿದ ದಾಖಲಾತಿಗಳನ್ನು ಪರೀಕ್ಷಿಸಿ. ಪರೀಕ್ಷಿಸಿದ ನಂತರವೇ ವಾಹನವನ್ನು ಇಂದು ಚಲಾಯಿಸಿ. ಇಂದು ಕೆಲಸದ ಸ್ಥಳದಲ್ಲಿ ರಾಜಕೀಯವು ವಿಷಕಾರಿ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅಲ್ಲಿ ಯಾರೂ ಹಿಂದಿನಂತೆ ವರ್ತಿಸುವುದಿಲ್ಲ. ಪ್ರತಿಯೊಬ್ಬರು ತಮ್ಮನ್ನು ತಾವು ಸಾಬೀತುಪಡಿಸಲು ಸ್ಪರ್ಧಿಸುತ್ತಿದ್ದಾರೆ. ಇದು ಎಲ್ಲೆಡೆ ಕಹಿಯನ್ನು ಉಂಟುಮಾಡುತ್ತದೆ. ಹಿಂದಿನ ನೋವಿನ ನೆನಪುಗಳು ಮತ್ತೆ ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಹಿಂದೆ ಹಾನಿ ಮಾಡಿದ ಯಾರೊಂದಿಗಾದರೂ ಅನಿರೀಕ್ಷಿತ ಮುಖಾಮುಖಿಯ ಮೂಲಕ ಇದು ನಿಮಗೆ ಇಂದು ಅನುಭವವಾಗುತ್ತದೆ. ಇಂದು ನೀವು ನಿಮ್ಮ ಆಪ್ತರೊಂದಿಗೆ ಮಾತನಾಡಿ. ಅವರು ರಕ್ಷಣೆ ಮತ್ತು ಭಾವನಾತ್ಮಕ ಶಕ್ತಿಯನ್ನು ನೀಡುತ್ತಾರೆ. ಹಿಂದಿನ ನಷ್ಟಗಳಿಂದ ಕಲಿಯಿರಿ ಮತ್ತು ತಾಳ್ಮೆಯಿಂದ ಮುಂದುವರಿಯಿರಿ. ಒಳ್ಳೆಯ ಸುದ್ದಿ ಬರುವ ಸಾಧ್ಯತೆ ಇದೆ. ಆದರೆ ಈ ಮಧ್ಯೆ ನೀವು ಭಾವನಾತ್ಮಕವಾಗಿ ಸ್ಥಿರವಾಗಿರಬೇಕು. ಇಂದು ಮಧ್ಯಾಹ್ನ ನಿಮಗೆ ಶುಭ ಸಮಯವಾಗಿರುತ್ತದೆ. ವಿದೇಶ ಪ್ರವಾಸ ಮಾಡಲು ಇಂದು ಅವಕಾಶ ಸಿಗಬಹುದು. ಶಿಕ್ಷಕರು ಅಥವಾ ಮಾರ್ಗದರ್ಶಕರು ಪ್ರವಾಸದಲ್ಲಿ ನಿಮ್ಮೊಂದಿಗೆ ಬರುತ್ತಾರೆ. ಇಂದು ನಿಮ್ಮ ನಂಬಿಕೆಗಳನ್ನು ಮೌಲ್ಯಮಾಪನ ಮಾಡಲು ಮತ್ತು ಹೊಸ ಸಾಧ್ಯತೆಗಳನ್ನು ನೋಡಲು ಇದು ಒಂದು ಉತ್ತಮ ಅವಕಾಶವಾಗಿದೆ. ಇಂದು ಸರಕುಗಳ ನಷ್ಟದಂತಹ ಸಮಸ್ಯೆಗಳು ಇರಬಹುದು. ಅವುಗಳಿಗೆ ನೀವು ಸಿದ್ಧರಾಗಿರಿ. ಇಂದು ಅದೃಷ್ಟವು ಧೈರ್ಯಶಾಲಿಗಳಿಗೆ ಅನುಕೂಲಕರವಾಗಿದೆ. ಇದು ಇಂದು ನಿಮಗೆ ನಿಜ ಅನಿಸುತ್ತದೆ. ಇಂದು ಆತಂಕದ ಸಾಧ್ಯತೆ ಇದೆ, ಆದರೆ ಭಯಪಡಬೇಡಿ. ಸಮಸ್ಯೆಗಳು ಬಗೆಹರಿಯದೇ ಇದ್ದರೆ ಅವುಗಳನ್ನು ಪರಿಹರಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಇಂದು ಪೂಜೆ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಅತ್ಯುತ್ತಮ ದಿನವಾಗಿದೆ. ಒಬ್ಬ ವ್ಯಕ್ತಿಯು ನಕಾರಾತ್ಮಕ ವಿಷಯಗಳಿಂದ ದೂರವಿದ್ದಷ್ಟು ಅವನು ಸಂತೋಷಕ್ಕೆ ಹತ್ತಿರವಾಗುತ್ತಾನೆ. ವೃಶ್ಚಿಕ ರಾಶಿ. ಇಂದು ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗಬಹುದು. ಇಂದು ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಗಮನವಹಿಸಿ. ವಿದೇಶದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಉದ್ಯೋಗದ ಸಮಸ್ಯೆ ಕಾಡಲಿದೆ. ಇಂದು ನವ ದಂಪತಿಗಳಿಗೆ, ಸಂತಾನ ಅಪೇಕ್ಷಿತರಿಗೆ ಶುಭ ಸುದ್ದಿ ಕೇಳಿ ಬರುತ್ತದೆ. ದೇಹದ ತೂಕ ಹೆಚ್ಚಾಗದಂತೆ ಆರೋಗ್ಯದ ಸಮಸ್ಯೆಯನ್ನು ಕಾಪಾಡಿಕೊಳ್ಳಿ. ಥೈರಾಯ್ಡ್ ಸಮಸ್ಯೆಯಿಂದ ಎಚ್ಚರಿಕೆ ವಹಿಸಿ. ಗೃಹ ಉಪಯೋಗೀಕರಣಗಳು ಖರೀದಿಸುವ ಚಿಂತನೆ ಬರುತ್ತದೆ. ತಂತ್ರಜ್ಞಾನ ಪದವಿ ಹೊಂದಿರುವವರು ಉದ್ಯೋಗಕ್ಕಾಗಿ ಆಲೋಚನೆ ಇಂದು ಮಾಡಲಿದ್ದಾರೆ. ಇಂದು ಹೆಚ್ಚಿನದನ್ನು ಪಡೆಯುವ ನಿರಂತರ ಬಯಕೆಯು ನಿಮ್ಮನ್ನು ಅತೃಪ್ತರನ್ನಾಗಿ ಮಾಡುತ್ತದೆ. ಮುಂಬರುವ ಸವಾಲುಗಳಿಗೆ ಎಚ್ಚರಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳುವುದು ಅಗತ್ಯವಾಗಿರುತ್ತದೆ. ನೀವು ಪ್ರೀತಿಸುವ ವ್ಯಕ್ತಿಯನ್ನು ಮದುವೆಯಾಗಲು, ನಿಮ್ಮ ಕುಟುಂಬದ ಅನುಮೋದನೆಯನ್ನು ಪಡೆಯಲು ನೀವು ಇಂದು ಪ್ರಯತ್ನಿಸುತ್ತೀರಿ. ಆದರೆ ನೀವು ಪ್ರತಿರೋಧವನ್ನು ಇಲ್ಲಿ ಅನುಭವಿಸುತ್ತೀರಿ.
ಆದರೂ ನೀವು ಇದನ್ನು ನನಸಾಗಿಸಲು ದೃಢ ನಿಶ್ಚಯ ಹೊಂದಿರುತ್ತೀರಿ. ಪ್ರತಿಕೂಲತೆಯನ್ನು ಎದುರಿಸಲು ತಾಳ್ಮೆಯ ಮೂಲಕ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಇದನ್ನು ನೀವು ಗೆಲ್ಲಲು ಏನು ಬೇಕಾದರೂ ಮಾಡಲು ಸಿದ್ಧರಿರುತ್ತೀರಿ. ಆದರೆ ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಿ. ಇಂದು ಮಾರ್ಗದರ್ಶನಕ್ಕಾಗಿ ಕುಟುಂಬದ ಇತಿಹಾಸವನ್ನು ಪರಿಶೀಲಿಸಿ. ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ನಿಮ್ಮ ಪ್ರತಿಭೆಗಳು ಕೆಲಸದಲ್ಲಿ ಅಮೂಲ್ಯವಾಗಿವೆ. ನಿಮ್ಮನ್ನು ಕೀಳಾಗಿ ಅಥವಾ ಅನುಮಾನಿಸಲಾಗಿದೆ ಎಂದು ಭಾವಿಸಿದರೆ ಶೀಘ್ರದಲ್ಲೇ ಪರಿಸ್ಥಿತಿ ಬದಲಾಗುತ್ತದೆ. ಇಂದು ಸ್ನೇಹಿತರು ಮತ್ತು ಸಂಬಂಧಿಕರನ್ನು ಭೇಟಿ ಮಾಡುವ ಬಲವಾದ ಬಯಕೆ ನಿಮ್ಮಲ್ಲಿ ಇರುತ್ತದೆ. ಇಂದು ನೀವು ಹೊಸ ಜನರನ್ನು ಭೇಟಿ ಮಾಡಿ. ಇದರಿಂದ ಜಗತ್ತು ನಿಮಗಾಗಿ ಎಷ್ಟು ಹೊಸ ಅವಕಾಶಗಳನ್ನು ಹೊಂದಿದೆ ಎಂಬುದನ್ನು ನೀವು ಅರಿತುಕೊಳ್ಳಬಹುದು. ನೀವು ಶೀಘ್ರದಲ್ಲೇ ಗೆಲ್ಲಲಿದ್ದೀರಿ. ಸರಿಯಾದ ಸಮಯಕ್ಕಾಗಿ ಕಾಯಿರಿ. ಎಲ್ಲರಿಗೂ ತೊಂದರೆ ಬರುತ್ತವೆ, ಆದರೆ ಕೆಲವರು ಅದರಿಂದ ಛಿದ್ರವಾಗುತ್ತಾರೆ, ಇನ್ನು ಕೆಲವರು ಹೊಳಪು ಪಡೆಯುತ್ತಾರೆ. ಧನುರಾಶಿ. ಇಂದು ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಫಲ ಸಿಗುವುದು ಖಚಿತವಾಗುತ್ತದೆ. ಹಗಲುಗನಸು ಕಾಣುವುದನ್ನು ಬಿಡಬೇಕು. ನಿಮ್ಮ ಸಾಮರ್ಥ್ಯವನ್ನು ಮೀರಿದ ಹಣಕಾಸು ವ್ಯವಹಾರವನ್ನು ಮೈಮೇಲೆ ಎಳೆದುಕೊಳ್ಳಬೇಡಿ. ಹಿತಶತ್ರುಗಳಿಂದ ಕಿರುಕುಳ ಇರುತ್ತದೆ. ಇದರ ಶಾಶ್ವತ ಪರಿಹಾರಕ್ಕಾಗಿ ನಿಮ್ಮ ಮನಸ್ಸನ್ನು ಶಾಶ್ವತವಾಗಿ ನೀವು ಬದಲಾಯಿಸಬೇಕು. ಇಂದು ನೀವು ಉತ್ತಮ ಪ್ರೇಮ ಸಂಬಂಧವನ್ನು ಗೆಲ್ಲುತ್ತೀರಿ. ವಿರೋಧಿಗಳು ಪ್ರೇಮದಿಂದ ಗೆಲ್ಲುವುದು ಉತ್ತಮವಾಗಿರುತ್ತದೆ. ಇಂದು ನಿಮಗೆ ಉದರದ ಸಂಬಂಧಿಸಿದ ಕಾಯಿಲೆ ಉಳ್ಳವರು ಆಹಾರ ಪಥ್ಯದಲ್ಲಿ ಕಡ್ಡಾಯವಾಗಿ ವೈದ್ಯರ ಸಲಹೆಗಳನ್ನು ಪಾಲಿಸಬೇಕು. ಮೇಲಧಿಕಾರಿಗಳ ಜೊತೆಗೆ ಮಾತುಕತೆ ಮಾಡುವಾಗ ವಿನಮ್ರತೆ ನಿಮ್ಮಲ್ಲಿ ತುಂಬಿರಲಿ. ಇದು ಮುಂದಿನ ದಿನ ನಿಮಗೆ ಪ್ರಮೋಷನ್ ಭಾಗ್ಯವನ್ನು ತರುತ್ತದೆ. ಇಂದು ಕೌಟುಂಬಿಕ ಸಮಸ್ಯೆಯು ಭಾವನಾತ್ಮಕವಾಗಿ ಅಗಾಧವಾಗಿದ್ದು ನಿಮ್ಮನ್ನು ಒಂಟಿತನ ಮತ್ತು ಬೆಂಬಲವಿಲ್ಲದೆ ಅನುಭವಿಸುವಂತೆ ಮಾಡುತ್ತದೆ. ನಿರಂತರ ಆಂತರಿಕ ಸಂಘರ್ಷವು ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಆಲೋಚನೆಗಳನ್ನು ನಿಯಂತ್ರಣಕ್ಕೆ ತರಲು ಪ್ರಯತ್ನಿಸಿ ಮತ್ತು ಈ ಪರಿಸ್ಥಿತಿಯನ್ನು ನಿಭಾಯಿಸಲು ನಿಮಗೆ ಸಹಾಯ ಮಾಡುವ ಬುದ್ಧಿವಂತ ಹಿರಿಯರಿಂದ ಮಾರ್ಗದರ್ಶನ ಪಡೆಯಿರಿ. ಇಂದು ಕೆಲಸದ ಸಮಸ್ಯೆಗಳ ಬಗ್ಗೆ ಉನ್ನತ ಅಧಿಕಾರಿಗಳೊಂದಿಗೆ ಮಾತನಾಡಿ. ನಕಾರಾತ್ಮಕ ಸಹವಾಸವನ್ನು ತಪ್ಪಿಸಿ ಮತ್ತು ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವ ಸಕಾರಾತ್ಮಕ ಪ್ರಭಾವಗಳ ಮೇಲೆ ಗಮನ ಹರಿಸಿ. ಕೆಲಸದಲ್ಲಿ ಹೊಸ ಬದಲಾವಣೆಗಳಿಗೆ ಹೊಂದಿಕೊಳ್ಳಲು ಮುಕ್ತರಾಗಿರಿ. ಇದು ದೀರ್ಘಾವಧಿಯಲ್ಲಿ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಒಂದು ಕಾನೂನು ವಿಷಯ ಅಥವಾ ಬಹುಶಃ ಒಂದು ಯೋಜನೆ, ಒಪ್ಪಂದ, ಖರೀದಿ ಅಥವಾ ವಿವಾಹ ಸಮಾರಂಭವು ನಿಮ್ಮ ಮನಸ್ಸಿನಲ್ಲಿ ಇಂದು ಇರುತ್ತದೆ. ವ್ಯವಹಾರ ಒಪ್ಪಂದಕ್ಕೆ ಸಂಬಂಧಿಸಿದ ಸಭೆಗಾಗಿ ನೀವು ಪ್ರಯಾಣಿಸಬೇಕಾಗಬಹುದು. ಇಂದು ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಿ. ನಿಮ್ಮಿಂದ ಕೆಲವು ನಿರೀಕ್ಷೆಗಳನ್ನು ಹೊಂದಿರುವ ಪ್ರೀತಿಪಾತ್ರರ ಜೊತೆ ಇಂದು ನೀವು ಇರಿ. ಪ್ರತಿಯೊಂದು ಕೆಲಸದಲ್ಲೂ ನಿಮ್ಮ ಪರಿಣಿತಿಯು ನಿಮ್ಮ ಜೀವನದಲ್ಲಿ ಬೆಳಗಿಸುತ್ತದೆ. ಇಂದು ನಿಮ್ಮ ಯಶಸ್ಸು, ಆಕರ್ಷಣೆ ಮತ್ತು ಸಮೃದ್ಧಿಯನ್ನು ಪಡೆಯುವುದರಿಂದ ನೀವು ನಿಮ್ಮನ್ನು ಅದೃಷ್ಟಶಾಲಿ ಎಂದು ಪರಿಗಣಿಸುವಿರಿ. ನಿಮ್ಮ ಕುಟುಂಬವೂ ಸಹ ನಿಮ್ಮನ್ನು ಬೆಂಬಲಿಸುತ್ತದೆ. ಇದು ನಿಮ್ಮ ದಿನವನ್ನು ಅತ್ಯಂತ ಸಂತೋಷದಾಯಕವಾಗಿರಿಸುತ್ತದೆ. ಕಠಿಣ ಪರಿಶ್ರಮದ ಮೂಲಕ ಯಶಸ್ಸನ್ನು ಸಾಧಿಸುವ ವ್ಯಕ್ತಿಯು ತನ್ನ ಅದೃಷ್ಟದ ಬಗ್ಗೆ ಎಂದಿಗೂ ಅಳುವುದಿಲ್ಲ. ಮಕರ ರಾಶಿ. ಇಂದು ನಿಮ್ಮ ಕುಟುಂಬದಲ್ಲಿ ಕಲಹಗಳು ಸೃಷ್ಟಿಯಾಗಲು ದಾಯಾದಿಗಳೇ ಮುಖ್ಯ ಕಾರಣರಾಗಿರುತ್ತಾರೆ. ವಾಹನಕ್ಕೆ ಸಂಬಂಧಿಸಿದ ದಾಖಲಾತಿಗಳನ್ನು ಇಂದು ನಿಮ್ಮ ಹತ್ತಿರ ಇರಲಿ. ವಾಹನ ಚಾಲನೆ ವೇಳೆ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಅಜಾಗರೂಕತೆಯಿಂದ ಬೆಲೆ ಬಾಳುವ ವಸ್ತುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಇಂದು ನಿಮ್ಮ ಅತಿಯಾದ ಕೋಪದ ನಡವಳಿಕೆಯಿಂದ ಆಪ್ತರ ಜೊತೆಗೆ ಮನಸ್ತಾಪ ಆಗಬಹುದು. ಹಣಕಾಸು ವಿಚಾರದಲ್ಲಿ ಸಮತೋಲನ ಕಾಪಾಡಿಕೊಳ್ಳಿ. ಇಂದು ನಿಮ್ಮ ಸಂಗಾತಿಯ ಜೊತೆ ಭಾವನಾತ್ಮಕವಾದ ವಿಚಾರದಲ್ಲಿ ಸೂಕ್ತವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಿ. ನೀವು ಇಂದು ಹೊಸ ಆರಂಭದ ಹಂತವನ್ನು ಪ್ರವೇಶಿಸುತ್ತಿದ್ದೀರಿ. ದೀರ್ಘಕಾಲದ ಕಷ್ಟಗಳನ್ನು ಸಹಿಸಿಕೊಂಡ ನಂತರ ಜೀವನವು ಬದಲಾವಣೆಯ ಲಕ್ಷಣಗಳನ್ನು ತೋರಿಸಲು ಪ್ರಾರಂಭಿಸುತ್ತದೆ. ಹೊಸ ಸ್ನೇಹ, ವೃತ್ತಿ ಅವಕಾಶಗಳು ಅಥವಾ ಪ್ರಣಯ ಪ್ರಸ್ತಾಪವು ಉಲ್ಲಾಸಕರ ಬದಲಾವಣೆಗಳನ್ನು ತರಬಹುದು. ಮುಂದಿರುವ ಅವಕಾಶಗಳು ಪ್ರತಿಫಲದಷ್ಟೇ ಅಪಾಯವನ್ನು ಹೊಂದಿರುತ್ತವೆ. ಉತ್ಸಾಹದಿಂದ ನೀವು ಮುಂದುವರಿಯಿರಿ. ಇಂದು ನಿಮಗೆ ಪ್ರಯಾಣದಲ್ಲಿ ಅಪಘಾತ ಅಥವಾ ಗಾಯದಂತಹ ತೊಡಕುಗಳು ನಿಮ್ಮನ್ನು ಕಾನೂನು ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡಬಹುದು. ಎಚ್ಚರಿಕೆಯಿಂದ ಪ್ರಯಾಣಿಸಿ. ನಿಮ್ಮನ್ನು ಕಾಡುತ್ತಿರುವ ರಹಸ್ಯಗಳನ್ನು ಇಂದು ಹಂಚಿಕೊಳ್ಳಿ. ಕಷ್ಟಪಟ್ಟು ಕೆಲಸ ಮಾಡಿ. ಇದು ನಿಮಗೆ ಅನಿರೀಕ್ಷಿತ ಅವಕಾಶಗಳನ್ನು ನೀಡುತ್ತದೆ. ಇಂದು ನೀವು ಶತ್ರುಗಳೊಂದಿಗೆ ಒಂಟಿತನ ಅನುಭವಿಸಬಹುದು. ಆದ್ದರಿಂದ ಕುಟುಂಬದ ಬೆಂಬಲವನ್ನು ನೆನಪಿಡಿ. ಇಂದು ನಿಮ್ಮನ್ನು ರೋಮಾಂಚನಗೊಳಿಸುವ ಕೆಲವು ಸುದ್ದಿಗಳನ್ನು ಪಡೆಯುವ ಸಾಧ್ಯತೆ ಇದೆ. ಇಂದು ಅನಿಶ್ಚಿತತೆ ಮತ್ತು ನಿಗೂಢತೆಯು ಯಾವುದೇ ಕಾರಣವಿಲ್ಲದೆ ನಿಮ್ಮನ್ನು ಹೆದರಿಸುವ ಶಕ್ತಿಯಂತಿದೆ. ಆದರೆ ಅವುಗಳಿಗೆ ಭಯಪಡುವ ಅಗತ್ಯವಿಲ್ಲ. ಪ್ರಯಾಣವು ಸಂಭವಿಸುವ ಸಾಧ್ಯತೆ ಇದೆ. ತನ್ನ ಜೀವನದಲ್ಲಿ ಪದೇ ಪದೇ ವಿಫಲವಾದ ವ್ಯಕ್ತಿ ಮಾತ್ರ ಮುಂದೆ ಯಶಸ್ವಿಯಾಗುತ್ತಾನೆ.
ಕುಂಭರಾಶಿ. ಇಂದು ಲೇವಾದೇವಿಗಾರರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಸಿಗಲಿದೆ. ಹಣದ ಬಾಕಿ ಹಣ ಬರಬೇಕಾದಲ್ಲಿ ಹೆಚ್ಚು ಶ್ರಮ ಹಾಕಿ ಪ್ರಯತ್ನಿಸಬೇಕು. ದೀರ್ಘಾವಧಿ ಹೂಡಿಕೆ ಇಂದು ಬೇಡ. ಹಿರಿಯರಲ್ಲಿ ದಯಾ ದಾಕ್ಷಿಣ್ಯವನ್ನು ತೋರಿಸಿ. ಮಾತಿನಲ್ಲಿ ಸೌಜನ್ಯ ಇರಲಿ. ಯಾರದೋ ಮೇಲಿನ ಸಿಟ್ಟು ಇಂದು ಮತ್ಯಾರ ಮೇಲೂ ತೋರಿಸಬೇಡಿ. ಇದರಿಂದ ತುಂಬ ನಿಮಗೆ ಕಷ್ಟ ಅನುಭವಿಸಬಹುದು. ಪ್ರೇಯಸಿ ಜೊತೆ ತುಂಬ ಸೌಜನ್ಯವಾಗಿ ವರ್ತಿಸಿ. ಅವರು ತುಂಬ ಮೃದು ಸ್ವಭಾವದವರು. ಅವರ ಮೇಲೆ ಹೆಚ್ಚು ಕೋಪಗೊಳ್ಳಬೇಡಿ. ಇಂದು ನಿಮ್ಮ ತಂಡದ ಸಹ ಆಟಗಾರನ ಸಣ್ಣ ತಪ್ಪು ನಿಮ್ಮ ಯಶಸ್ಸಿನ ಮೇಲೆ ಪರಿಣಾಮ ಬೀರಬಹುದು. ನಿಮ್ಮನ್ನು ಇದು ನಿರಾಶೆಗೊಳಿಸಬಹುದು. ಅಪಘಾತದಿಂದ ಉಂಟಾಗುವ ನಷ್ಟಗಳ ಬಗ್ಗೆ ನೀವು ಇಂದು ಚಿಂತಿಸಬಹುದು. ಪ್ರಸ್ತುತ ಪರಿಸ್ಥಿತಿ ಕಷ್ಟಕರವಾಗಿದೆ, ಆದರೆ ನೀವು ಶಾಂತವಾಗಿರಬೇಕು ಮತ್ತು ಹೆಚ್ಚು ಗಮನ ಹರಿಸಬೇಕು. ಇಂದು ನಿಮ್ಮ ದೌರ್ಬಲ್ಯಗಳನ್ನು ಬಹಿರಂಗಪಡಿಸುವುದನ್ನು ತಪ್ಪಿಸಿ. ಕೆಲವರು ಅವುಗಳನ್ನು ಬಳಸಿಕೊಳ್ಳಬಹುದು. ಪ್ರಬುದ್ಧ ಅನುಭವಿ ವ್ಯಕ್ತಿ ನಿಮ್ಮ ಜೀವನವನ್ನು ಪ್ರವೇಶಿಸಬಹುದು ಮತ್ತು ಸವಾಲುಗಳ ಮೂಲಕ ನಿಮ್ಮನ್ನು ಮಾರ್ಗದರ್ಶನ ಮಾಡಬಹುದು. ಇಂದು ನಿಮ್ಮ ಪ್ರಸ್ತುತ ಪ್ರಯತ್ನಗಳು ತಕ್ಷಣದ ಫಲಿತಾಂಶಗಳನ್ನು ನೀಡದೇ ಇರಬಹುದು, ಆದರೆ ಅವು ಅಂತಿಮವಾಗಿ ಮುಂದೆ ಉತ್ತಮ ಫಲಿತಾಂಶಗಳಿಗೆ ಕಾರಣವಾಗುತ್ತವೆ. ಇಂದು ಸಂಜೆ ಮಕ್ಕಳೊಂದಿಗೆ ಕಳೆಯುವ ಸಮಯವಾಗಿರಬಹುದು ಅಥವಾ ಪ್ರಣಯ ಪ್ರವಾಸವಾಗಿರಬಹುದು. ಸ್ವಲ್ಪ ವಿರಾಮದ ಸಮಯ ಇಂದು ಅಗತ್ಯವಿರಲಿ. ನಿಮ್ಮ ಹತ್ತಿರವಿರುವ ಯಾರಾದರೂ ಇಂದು ನಿಮ್ಮಿಂದ ದೂರವಾಗುತ್ತಿದ್ದಾರೆ ಎಂದು ನೀವು ಭಾವಿಸಬಹುದು. ಈ ಬದಲಾವಣೆಯನ್ನು ನೀವು ಹೇಗೆ ಎದುರಿಸುತ್ತೀರಿ ಎಂಬುದನ್ನು ನಿರ್ಧರಿಸಿ. ಈ ಸಮಯದಲ್ಲಿ ಬೇರ್ಪಡುವಿಕೆ ಅವರಿಗೆ ಅನಿವಾರ್ಯವಾಗಿರಬಹುದು. ಇಂದು ಪ್ರಣಯ ಮತ್ತು ಹಣದ ವಿಷಯದಲ್ಲಿ ಅದೃಷ್ಟ ನಿಮ್ಮ ಕಡೆಗಿರುತ್ತದೆ. ಈ ಸಮಯದಲ್ಲಿ ನೀವು ಪಡೆಯುವುದು ನೀವು ಎಷ್ಟು ಶ್ರಮಿಸುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಧ್ಯತೆಗಳನ್ನು ಅವಕಾಶಗಳಾಗಿ ಪರಿವರ್ತಿಸಲು ನಿಮ್ಮ ರಹಸ್ಯ ಕೌಶಲ್ಯಗಳನ್ನು ಬಳಸಿಕೊಳ್ಳಿ. ಭರವಸೆ ಅತ್ಯಂತ ರೋಮಾಂಚಕಾರಿ ವಿಷಯಗಳಲ್ಲಿ ಒಂದಾಗಿದೆ. ಆದ್ದರಿಂದ ನಿಮ್ಮನ್ನು ಪ್ರಾಮಾಣಿಕವಾಗಿ ನಂಬಿರಿ. ಮೀನರಾಶಿ. ಈ ರಾಶಿಯ ಗಂಡ ಹೆಂಡತಿ ಇಂದು ದೂರವಾಗಲು ಹಿತೈಷಿಗಳೇ ಮುಖ್ಯ ಕಾರಣರಾಗಿರುತ್ತಾರೆ. ತಂತ್ರಜ್ಞಾನ ಪದವಿ ಓದಿದವರಿಗೆ ಇಂದು ಬೇಡಿಕೆ ಹೆಚ್ಚಾಗಲಿದೆ. ಎಲ್ಲ ದಾಖಲೆಗಳು ಭದ್ರವಾಗಿ ಜೋಡಿಸಿ. ಉದ್ಯೋಗಸ್ಥರಿಗೆ ಪ್ರಾಮುಖ್ಯತೆ ಹೆಚ್ಚಾಗಲಿದೆ. ಇಂದು ಪ್ರೇಯಸಿಯ ಜೊತೆ ರುಚಿಕಟ್ಟಾದ ಊಟ ತಿಂಡಿಗಳನ್ನು ಸವಿಯಲಿದ್ದೀರಿ. ದಂಪತಿಗಳಿಗೆ ಸಂಬಂಧಿಕರಿಂದ ಔತಣಕೂಟಕ್ಕೆ ಆಹ್ವಾನ ಬರಲಿದೆ. ಇಂದು ದೇವತಾ ಆರಾಧನೆಗೆ ಕುಟುಂಬ ಸಮೇತ ಭಾಗವಹಿಸುವಿರಿ. ಕುಟುಂಬದೊಳಗಿನ ಮದುವೆ ವಿಚಾರ ಪ್ರಸ್ತಾಪ ಇಂದು ಆಗಲಿದೆ. ಇಂದು ಕೆಲವು ಸನ್ನಿವೇಶಗಳು ನಿಮ್ಮ ಪರವಾಗಿ ಸುಲಭವಾಗಿ ನಡೆಯುವುದಿಲ್ಲ. ದೀರ್ಘಕಾಲದಿಂದ ಬಾಕಿ ಇರುವ ಕಾನೂನು ನಿರ್ಧಾರ ಶೀಘ್ರದಲ್ಲೇ ಬರಬಹುದು. ಆದರೆ ಎದುರಾಳಿ ಪಕ್ಷವು ಅನೈತಿಕ ವಿಧಾನಗಳ ಮೂಲಕ ಫಲಿತಾಂಶಗಳನ್ನು ಕುಶಲತೆಯಿಂದ ನಿರ್ವಹಿಸಲು ಪ್ರಯತ್ನಿಸಬಹುದು. ನೀವು ಜಾಗರೂಕರಾಗಿರಿ. ದಾಖಲೆಗಳಿಲ್ಲದೆ ದೊಡ್ಡ ಮೊತ್ತದ ಹಣವನ್ನು ಸಾಲವಾಗಿ ನೀಡುವುದನ್ನು ತಪ್ಪಿಸಿ. ಕೆಲಸದಲ್ಲಿರುವ ಯಾರಾದರೂ ನಿಮ್ಮ ಮೇಲಧಿಕಾರಿಗಳನ್ನು ನಿಮ್ಮ ವಿರುದ್ಧ ತಿರುಗಿಸಲು ಪ್ರಯತ್ನಿಸುತ್ತಿರುವ ಬಗ್ಗೆ ಇಂದು ನೀವು ಜಾಗರೂಕರಾಗಿರಬೇಕು. ಇಂದು ಅನಾರೋಗ್ಯದ ಕಾರಣ ನೀವು ಮನೆಯಲ್ಲಿ ಸ್ವಲ್ಪ ಹೆಚ್ಚುವರಿ ಸಮಯವನ್ನು ಕಳೆಯುತ್ತೀರಿ. ಇಂದು ಕುಟುಂಬದೊಂದಿಗೆ ಇರುವ ಅವಕಾಶಗಳನ್ನು ಬಳಸಿಕೊಳ್ಳಿ. ಕೆಲಸದಲ್ಲಿ ಸ್ಪರ್ಧೆ ಮತ್ತು ಹಗೆತನವನ್ನು ನೀವು ತೊಡೆದು ಹಾಕಬಹುದು. ನೈಸರ್ಗಿಕ ಸ್ಥಳದಲ್ಲಿ ಶಾಂತಿಯನ್ನು ಕಂಡುಕೊಳ್ಳಿ. ಇಂದು ಮಾರಾಟಗಾರರಿಗೆ ಉತ್ತಮ ದಿನವಾಗಿದೆ. ನೀವು ಮಾರಾಟದಲ್ಲಿ ಭಾಗಿಯಾಗದಿದ್ದರೂ ಸಹ ಇಂದು ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೀರಿ. ಇಂದು ನಿಮ್ಮ ಸಾರ್ವಜನಿಕ ಸಂಬಂಧದ ಕೌಶಲ್ಯವು ನಿಮ್ಮ ಗುರಿಗಳನ್ನು ತ್ವರಿತವಾಗಿ ಸಾಧಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಕೆಲಸದಲ್ಲಿ ನೀವು ಉತ್ತಮವಾಗಿ ನಿಮ್ಮ ಶ್ರಮವನ್ನು ನೀಡಿ. ಯಶಸ್ಸು ಯಾವಾಗಲೂ ನಿಮ್ಮನ್ನು ಖಾಸಗಿಯಾಗಿ ಅಪ್ಪಿಕೊಳ್ಳುತ್ತದೆ, ಆದರೆ ವೈಫಲ್ಯವು ನಿಮ್ಮನ್ನು ಸಾರ್ವಜನಿಕವಾಗಿ ಹೊಡೆಯುತ್ತದೆ. ಇದೇ ಜೀವನವಾಗಿದೆ. ಗೆಳೆಯರೇ, ಹೀಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ.